ಏನು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ಇಷ್ಟು ಐಟಮ್ ಇಟ್ಕೊಂಡಿದ್ದೀನಿ. ಏನೇನಿದೆ ಅಂತ ಹೇಳ್ಬಿಡ್ತೀನಿ. ಅರಿಶಿನ, ಶುಂಠಿ, ಹಸಿಮೆಣಸು, ಲೆಮನ್ನು, ಈರುಳ್ಳಿ, ಟೊಮೊಟೊ, ಚಕ್ಕೆ, ಒಂದು ನಾಲ್ಕು ಲವಂಗ ಆ್ಯಂಡ್ ಬೋಳ್ಕಾಳು ಪುಡಿ, ಬಿರಿಯಾನಿ ಮಸಾಲ, ಮೊಟ್ಟೆ. ನಮ್ಮ ಮನೇಲಿ ಎಷ್ಟು ಜನ ಇದೀವೋ ಅಷ್ಟೇ ಮೊಟ್ಟೆ ತೊಗೊಂಡಿದ್ದೀವಿ. ಈ ಲೋಟದ ಅಳತೆಲಿ ಅಕ್ಕಿ ತೊಗೊಂಡಿದ್ದೀವಿ. ಇದ್ರಾಗ ಎರಡು ಲೋಟ ಹಾಕಿದ್ದೀನಿ, ಇದ್ರಾಗ ಒಂದು ಲೋಟ ಹಾಕಿದ್ದೀನಿ. ಆ ಅಳತೆ ಪ್ರಕಾರದಲ್ಲಿ ನೀರು ತಗೊಂಡು ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಕಲ್ಲುಪ್ಪು, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಪೇಸ್ಟ್ ಮಾಡ್ಕೊಂಡು ಇಟ್ಕೊತೀನಿ.
ಈಗ ಒಗ್ಗರಣೆ ಸಮಯ. ನಾವು ಮಾಡಿಟ್ಕೊಂಡಿರೋದೆಲ್ಲ ಒಂದೊಂದಾಗಿ ಹಾಕಿ ಅದಕ್ಕೆ ಒಗ್ಗರಣೆ ಕೊಟ್ಟು, ಈಗ ನಾನು ಇಷ್ಟೆಲ್ಲ ಹೇಳೋಕ್ಕೆ ಎಲ್ಲರಿಗೂ ಬರುತ್ತೆ ಅನ್ಸುತ್ತೆ ಆಲ್ಮೋಸ್ಟು. ಎಲ್ಲಿ ಯಾರು ಅಡುಗೆ ಮಾಡದೇ ಇರ್ತಾರೆ? ಎಲ್ಲರೂ ಅಡುಗೆ ಮಾಡ್ತಾರೆ ಈಗಿನ ಕಾಲದಲ್ಲಿ. ಹುಡುಗರೇ ಮಾಡ್ತಾರಂತೆ ಅಷ್ಟು ಚಂದ ಚಂದ ಅಡುಗೆ. ನಾವು ಮಾಡ್ತಿರೋದು ನಮ್ಮ ರುಚಿ ಇನ್ನೊಬ್ರಿಗೆ ತಲುಪಲಿ ಅನ್ನೋ ಉದ್ದೇಶಕ್ಕಷ್ಟೇ, ಮತ್ತಿನ್ನೇನಲ್ಲ. ನಾವು ನಮ್ಮ ಥರ ಎಲ್ಬೋಡ್ಗಳು ಇರ್ತಾರಲ್ಲ ಹುಡ್ಕೋರು, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಹಾಗೆ ಆ ಉದ್ದೇಶಕ್ಕೋಸ್ಕರ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಜಾಸ್ತಿ ಆದರೆ ಜಾಸ್ತಿ, ಕಡಿಮೆ ಆದರೆ ಕಡಿಮೆ. ನಿಂಬೆಹಣ್ಣು ಹಿಂಡೋದು. ನಿಂಬೆಹಣ್ಣು ಯಾಕೆ ಅಂದರೆ ಅಡುಗೆ ಬೇಗ ಕೆಡೋದಿಲ್ಲ ನಿಂಬೆಹಣ್ಣು ಹಿಂಡಿದ್ರೆ. ಹಾಗೆ ಸ್ವಲ್ಪ ಪೇಸ್ಟ್ ಸೇರಿಸಿ, ನಾವು ಆವಾಗ ರುಬ್ಬಿಟ್ಕೊಂಡಿದ್ವಲ್ಲ ಆ ಪೇಸ್ಟ್ನ ಸೇರಿಸ್ಬಿಟ್ಟು, ಹಾಗೆ ಅದಕ್ಕೆ ಸ್ವಲ್ಪ ಧನಿಯಾ ಪುಡಿ, ಅರಿಶಿನ, ಆಮೇಲೆ ಬಿರಿಯಾನಿ ಪೌಡ್ರೆಲ್ಲ ಸೇರಿಸಿ, ಹಾಗೆ ಬಾಯ್ಲ್ಡ್ Egg ಹಾಕಿ, ಆಮೇಲೆ ಅದಕ್ಕೆ ಆಗಲೇ ತೋರಿಸಿತ್ತಲ್ಲ ಅಕ್ಕಿ, ಹಾಗೆ ಅಕ್ಕಿ ಪ್ರಮಾಣದ ನೀರು ಅದನ್ನ ಹಾಕಿ ಸ್ವಲ್ಪ ಹೊತ್ತು ಕುದಿಯೋಕೆ ಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಆಯಿತು. ಇಷ್ಟೇ. ಎರಡು ವಿಸಿಲ್ ಆಗೋಕ್ಕೂ ಆಫ್ ಮಾಡಿ ಇಲ್ಲಿ ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಓಪನ್ ಮಾಡಿದ್ರೆ ಫಟಾಫಟ್ ಬಿರಿಯಾನಿ ರೆಡಿ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ.